ಶತಭಿಷ ಎಂ ವೆಂಕಟೇಶ್ ಸಾರಥ್ಯದಲ್ಲಿ ಸೆಟ್ಟೇರಿದ ಕ್ರ್ಯಾಕರ್ಸ್ ವಿಎಲ್ ಪ್ರೊಡಕ್ಷನ್ ಅಲ್ಲಿ ತಯಾರಾಗುತ್ತಿರುವ ಕನ್ನಡ, ತಮಿಳು, ತೆಲುಗು ಭಾಷೆಯ ಕ್ರ್ಯಾಕರ್ ಚಿತ್ರ ಇಂದು ಕುಣಿಗಲ್ನ ಜಡೆಮುನೇಶ್ವರ ದೇವಸ್ಥಾನದಲ್ಲಿ ಸೆಟ್ಟೇರುವ ಮೂಲಕ ಚಿತ್ರೀಕರಣಕ್ಕೆ ಚಾಲನೆ ನೀಡಲಾಯಿತು. ಅತ್ಯುತ್ತಮ ತಾಂತ್ರಿಕ ವರ್ಗ ಹೊಂದಿರುವ ಚಿತ್ರ ಇದಾಗಿದ್ದು, ಗೋಲ್ಡ್ ಚಿನ್ನು ಮತ್ತು ಎಂ ವೆಂಕಟೇಶ್ ನಿರ್ಮಾಪಕರಾಗಿದ್ದು, ಈಗಾಗಲೇ ಎಂ ವೆಂಕಟೇಶ್ ನಿರ್ದೇಶನದಲ್ಲಿ ಶತಭಿಷ ಎನ್ನುವ ಅದ್ಧೂರಿ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಯಶಸ್ಸು ಕಂಡಿದ್ದಾರೆ. ಈಗ ಒಂದೊಳ್ಳೆಯ ಕಥಾ ಹಂದರದೊಂದಿಗೆ ಒಂದು ಹಾರರ್ ಕಮರ್ಷಿಯಲ್ ಚಿತ್ರ ಮಾಡಲು ಮುಂದಾಗಿದ್ದಾರೆ. ಇದೈ ರಮೇಶ್ ಮತ್ತು ಕೋಣನಹಳ್ಳಿ ಕೃಷ್ಣರವರ ನಿರ್ದೇಶನ ಈ ಚಿತ್ರಕ್ಕೆ ಇದೆ. ಕುಣಿಗಲ್ನ ಸುತ್ತಮುತ್ತ ಪ್ರದೇಶಗಳಲ್ಲಿ ಸೇರಿದಂತೆ ತಮಿಳುನಾಡಿನಲ್ಲೂ ಚಿತ್ರೀಕರಣ ನಡೆಯಲಿದೆ ಎಂದು ಚಿತ್ರದ ನಾಯಕನ ಪಾತ್ರಕ್ಕೆ ಹೊಸಬರಿಗೆ ಅವಕಾಶ ಕೊಡಲಾಗಿದೆ. ಈ ಚಿತ್ರ ಯಶಸ್ಸು ಕಾಣಲಿ ಎಂದು ಜಡೆಮುನೇಶ್ವರ ದೇವಸ್ಥಾನದ ಧರ್ಮದರ್ಶಿಗಳು ಶ್ರೀ ಶಂಕರಪ್ಪ ಸ್ವಾಮೀಜಿ, ಕಗ್ಗೆರೆ ದೇವಸ್ಥಾನದ ಪ್ರಧಾನ ಅರ್ಚಕರು ಮಹೇಶ್ ರವರು, ಕುಣಿಗಲ್ನ ಜನಪ್ರಿಯ ಗಾಯಕರಾದ ನರಸಿಂಹಮೂರ್ತಿ, ಆರ್ಟಿಸ್ಟ್ ಚೆಲುವಿ, ವೇದಾ, ಆರುತಿ, ಕೆಂಚಪ್ಪ ಕುಣ್ಣೆ, ರಾಮಣ್ಣ, ಬಿಡದಿ ವಿಜಿ, ಪ್ರಜ್ವಲ್ ಮುಹೂರ್ತದಲ್ಲಿ ಭಾಗವಹಿಸಿದ್ದರು. ಈ ಚಿತ್ರಕ್ಕೆ ನೇಸರ ಕನ್ನಡ ವಾಹಿನಿಯ ಶುಭ ಕೋರುತ್ತದೆ.